ನಮಸ್ಕಾರ ಸ್ನೇಹಿತರೆ, ಬುಲ್ಸ್ನ ಪ್ಲೇ ಆಫ್ ಕಸಿದುಕೊಂಡ ತೆಲುಗು ಪಿಕೆಎಲ್ ಎರಡು ಸಾವಿರದ ಇಪ್ಪತ್ತೈದರ ಬದಲಾದ ಅಂಕಪಟ್ಟಿ ಹೀಗಿದೆ. ನಿನ್ನೆಯ ದಿವಸ ನಮ್ಮ ಬುಲ್ಸ್ ತಂಡ ಇಲ್ಲಿ ಒಂದು ರೋಚಕ ಪಂದ್ಯವನ್ನ ಈ ದಬಾಂಗ್ ದೆಹಲಿ ಕೆಸಿ ವಿರುದ್ಧ ಗೆದ್ದು ಬೀಗಿದ್ರೆ, ಈ ಕಡೆ ತೆಲುಗು ಟೈಟನ್ಸ್ ಕೂಡ ಟಾಪರ್ ಆದ ಪುನೇರಿ ಪಲ್ಟನ್ ವಿರುದ್ಧ ಗೆದ್ದು ಬೀಗಿತ್ತು. ಅಂದ್ರೆ ಈ ಎರಡು, ಅಂದ್ರೆ Bengaluru bulls ಆಗಲಿ ಇನ್ನು ತೆಲುಗು ಟೈಟನ್ಸ್ ಎರಡೂ ತಂಡಗಳು ಕೂಡ ಇಲ್ಲಿ ಟಾಪ್ ಟೇಬಲ್ ಟಾಪರ್ ಆದ ನಂಬರ್ ಒನ್ ಪುನೇರಿ ಪಲ್ಟನ್, ನಂಬರ್ ಟು ದಬಾಂಗ್ ದೆಹಲಿ ಕೆಸಿ ತಂಡವನ್ನ ನಂಬರ್ ತ್ರೀ ಇರುವ ನಂಬರ್ ತ್ರೀ ಮತ್ತು ನಂಬರ್ ಫೋರ್ ಇರುವ ತಂಡಗಳು ಇಲ್ಲಿ ಬಗ್ಗು ಬಡಿದಿವೆ. ಬಟ್ ಹಾಗಾದರೆ ಈ ಒಂದು ಪಾಯಿಂಟ್ಸ್ ಟೇಬಲ್ ಬದಲಾಗಿದೆ ಅಂತಾನೆ ಇಲ್ಲಿ ಹೇಳ್ಬೋದು. ಅಂದರೆ ಈ ಬಾರಿಯ ಬದಲಾದ ಅಂಕಪಟ್ಟಿ ಯಾವ ಥರ ಇದೆ, ಅಂದರೆ Bengaluru bulls ಮತ್ತು ತೆಲುಗು ಟೈಟನ್ಸ್ ಗೆದ್ದ ಮೇಲೆ ಅಂಕಪಟ್ಟಿ ಯಾವ ಥರ ಇದೆ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಬುಲ್ಸ್ ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು ಅಂಕಪಟ್ಟಿ ಅಂತ ನಾವು ನೋಡ್ತಾ ಹೋದರೆ ಇಲ್ಲಿ ಪುನೇರಿ ಪಲ್ಟನ್ ಸೋತರು ಕೂಡ ಇಲ್ಲಿ ನಂಬರ್ ಒನ್ ಸ್ಥಾನವನ್ನ ಬಿಟ್ಟುಕೊಟ್ಟಿಲ್ಲ. ಅಂದರೆ ಹದಿನೇಳು ಪಂದ್ಯ ಆಡಿ ಇವರು ಹದಿಮೂರು ಪಂದ್ಯ ಗೆದ್ದು ನಾಲ್ಕು ಸೋತು ಇಲ್ಲಿ ಇಪ್ಪತ್ತ ಆರು ಅಂಕ ಗಳಿಸಿದರೆ, ಇನ್ನು ದಬಾಂಗ್ ದೆಹಲಿ ಕೆಸಿ ತಂಡ ಕೂಡ ಅಷ್ಟೇ ಪಂದ್ಯ ಆಡಿ, ಅಂದರೆ ಹದಿನೇಳು ಪಂದ್ಯ ಆಡಿ ಹದಿಮೂರು ಪಂದ್ಯ ಗೆದ್ದು ನಾಲ್ಕು ಸೋತಿದೆ. ಹೀಗಾಗಿ ಇವರು ಕೂಡ ಇಲ್ಲಿ ಇಪ್ಪತ್ತ ಆರು ಅಂಕ ಸಂಪಾದಿಸಿದ್ದಾರೆ. ಅಂದರೆ ಮುಂದಿನ ಇರೋದು ಇವರಿಗೆ ಕೇವಲ ಒಂದೊಂದು ಪಂದ್ಯ. ಬಟ್ ಎಲ್ಲರೂ ಪುನೇರಿ ಪಲ್ಟನ್ ಸೋತು ದಬಾಂಗ್ ದೆಹಲಿ ಗೆಲ್ತು ಅಂದ್ರೆ ನಂಬರ್ ಒನ್ ಆಗ್ತಾರೆ. ಇಲ್ಲ ಪುನೇರಿ ಪಲ್ಟನ್ ಮತ್ತು ದಬಾಂಗ್ ದೆಹಲಿ ಎರಡೂ ತಂಡಗಳು ಗೆದ್ದರು ಕೂಡ ಇಲ್ಲಿ ಟೇಬಲ್ ಟಾಪರ್ ಆಗೋದು ಪಕ್ಕ. ಬಟ್ ಅದೇ ಥರ ಇಲ್ಲಿ ಪುನೇರಿ ಪಲ್ಟನ್ ಗೆದ್ದು ದಬಾಂಗ್ ದೆಹಲಿ ಕೆಸಿ ಸೋತ್ರೆ ಇಲ್ಲಿ ಮತ್ತೊಂದು ಅವಕಾಶ ಏನಪ್ಪಾ ಅಂದ್ರೆ ಪುನೇರಿ ಪಲ್ಟನ್ಗೆ ಅಷ್ಟೇ ಇರೋದು. ಬಟ್ ಇಲ್ಲಿ ಹೈದರಾಬಾದ್ ನೋಡ್ತಾ ಹೋದ್ರೆ ಅವರು ಕೂಡ ಹದಿನಾರು ಪಂದ್ಯ ಆಡಿ ಒಂಬತ್ತು ಗೆದ್ದು ಏಳು ಸೋತಿದ್ದಾರೆ. ಹೀಗಾಗಿ ಹದಿನೆಂಟು ಅಂಕದೊಂದಿಗೆ ನಂಬರ್ ತ್ರೀ ಸ್ಥಾನಕ್ಕೆ ಇವರು ಜಿಗಿದರು. ನಂಬರ್ ಫೋರ್ ಅಲ್ಲಿ ಬೆಂಗಳೂರು ತಂಡ ಹದಿನಾರು ಪಂದ್ಯ ಆಡಿ ಒಂಬತ್ತು ಗೆದ್ದು ಏಳು ಸೋತಿದೆ, ಹದಿನೆಂಟು ಅಂಕ ಸಂಪಾದಿಸಿದೆ. ಬಟ್ ಇಲ್ಲಿ ಏನಪ್ಪ ಟ್ವಿಸ್ಟ್ ಅಂದ್ರೆ ಇವಾಗ ನಿನ್ನೆ ದಿವಸ ತೆಲುಗು ಟೈಟನ್ಸ್ ಮತ್ತು ಪುನೇರಿ ಪಲ್ಟನ್ ಪಂದ್ಯದ ಪಂದ್ಯಕ್ಕೂ ಮೊದಲು ಇಲ್ಲಿ Bengaluru bulls ತಂಡ ಟಾಪ್ ತ್ರೀ ಇತ್ತು, ಅಂದರೆ ಮೂರನೇ ಸ್ಥಾನಕ್ಕೆ ಇತ್ತು. ಬಟ್ ಅದು ಒನ್ ಅವರ್ ಆದ ನಂತರ ಇಲ್ಲಿ ಬೆಂಗಳೂರು ತಂಡ ನಂಬರ್ ಫೋರ್ ಬಂತು. ಯಾಕೆ ಬಂತು ಅಂದ್ರೆ ಇಲ್ಲಿ ತೆಲುಗು ತಂಡ ಒಂದು ಪುನೇರಿ ಪಲ್ಟನ್ ವಿರುದ್ಧ ಗೆದ್ದಿದ್ರಿಂದ ಹೀಗಾಗಿ ಅವ್ರಿಗೆ ಪಾಯಿಂಟ್ಸ್ ಕೂಡ ಸಿಕ್ತು, ಎರಡು ಅಂಕ ಸಿಕ್ಕು ಅವರು ಟೇಬಲ್ ಟಾಪರ್ನಲ್ಲಿ ನಂಬರ್ ತ್ರೀ ಆದರೆ ಬುಲ್ಸ್ ತಂಡ ನಂಬರ್ ಫೋರ್ ಆದರು. ಐದನೇ ಸ್ಥಾನದಲ್ಲಿ ಹರಿಯಾಣ ತಂಡ ಕೂಡ ಇಲ್ಲಿ ಹದಿನೈದು ಪಂದ್ಯ ಆಡಿ ಎಂಟು ಗೆದ್ದು ಏಳು ಸೋತಿದ್ದಾರೆ. ಇನ್ನು you Mumba ಹದಿನೈದು ಪಂದ್ಯ ಆಡಿ ಎಂಟು ಗೆದ್ದು ಅವರು ಕೂಡ ಏಳು ಸೋತಿದ್ದಾರೆ. ಇನ್ನು ಜೈಪುರ್ ಕೂಡ ಇಲ್ಲಿ ಹದಿನಾರು ಪಂದ್ಯ ಆಡಿ ಎಂಟು ಗೆದ್ದು ಎಂಟು ಸೋತಿದ್ದಾರೆ. ಇನ್ನು ಕೊನೆಯದಾಗಿ ಇಲ್ಲಿ ಗುಜರಾತ್ ತಂಡ ಹದಿನೈದು ಪಂದ್ಯ ಆಡಿ ಅವರು ಆರು ಗೆದ್ದು ಒಂಬತ್ತು ಸೋತರೆ, ಇನ್ನು ತಮಿಳ್ ತಲೈವಾಸ್ ತಂಡ ಹದಿನೇಳು ಪಂದ್ಯದಿಂದ ಆರು ಗೆದ್ದು ಹನ್ನೊಂದು ಸೋತಿದ್ದಾರೆ. ಕೊನೆಯದಾಗಿ ಯು ಪಿ ಯೋಧ ತಂಡ ಕೂಡ ಹದಿನೇಳು ಪಂದ್ಯ ಆಡಿ ಆರು ಗೆದ್ದು ಹನ್ನೊಂದು ಸೋತರೆ, ಇನ್ನು ಪಾಟ್ನಾ ಪೈರೇಟ್ಸ್ ಹದಿನೈದು ಪಂದ್ಯದಿಂದ ಕೇವಲ ಐದು ಪಂದ್ಯ ಗೆದ್ದು ಹತ್ತು ಸೋತಿದ್ದಾರೆ. ಹೀಗಾಗಿ ಇನ್ನು ಬೆಂಗಾಲ್ ವಾರಿಯರ್ಸ್ ಕೊನೆಯದಾಗಿ ಹದಿನಾರು ಪಂದ್ಯದಿಂದ ಐದು ಪಂದ್ಯ ಮಾತ್ರ ಗೆದ್ದು ಹನ್ನೊಂದು ಸೋತಿದ್ದಾರೆ. ಇಲ್ಲಿ ಏನಪ್ಪ ಅಂದರೆ ಟಾಪ್ ಫೋರ್ ತಂಡಗಳಿಗಾಗಿ ಇಲ್ಲಿ ಬೆಂಗಳೂರು, ಹರಿಯಾಣ, you Mumba, Jaipur ಮತ್ತು ಗುಜರಾತ್ ಮಧ್ಯೆ ಒಂದು ರೋಚಕ ಫೈಟ್ ಕಾಣದಂತರೂ ಫಿಕ್ಸ್. ಯಾಕಂದರೆ ಇಲ್ಲಿ ಟಾಪ್ ಏಟ್ ಬರಬೇಕಂದ್ರೆ ಇಲ್ಲಿ ಮುಂದಿನ ಎಲ್ಲ ಪಂದ್ಯವನ್ನು ಕೂಡ ಇವರು ಗೆಲ್ಲಬೇಕು. ಇಲ್ಲಿ ತಮಿಳ್ ತಂಡ ಕೂಡ ಆಲ್ರೆಡಿ ಈ ಒಂದು ರೇಸ್ನಿಂದ ಹೊರಬಿದ್ದಿದೆ. ತಮಿಳಾಗಲಿ, ಯು ಪಿ ಯೋಧ, ಪಾಟ್ನಾ ಮತ್ತು ತೆಲುಗು ಟೈಟನ್ಸ್ ಕೂಡ ಇಲ್ಲಿ ಈ ಒಂದು ರೇಸ್ನಿಂದ ಹೊರಬಿದ್ದಿವೆ ಅಂತಲೇ ಹೇಳ್ಬೋದು. ಅಂದರೆ ಪಾಟ್ನಾ ಏನಪ್ಪ ಅಂದರೆ ಎಲ್ಲ ಪಂದ್ಯ ಗೆಲ್ತು ಅಂದರೆ ಇನ್ನೂ ಕೂಡ ಇವರು ಈ ಒಂದು ಟೇಬಲ್ನಲ್ಲಿ ಟಾಪ್ ಏಟಲ್ಲಿ ಕಾಣಿಸ್ಕೊಳ್ಬೋದು. ಇವರು ಈಗ ಹತ್ತು ಅಂಕ ಇದೆ, ಬಟ್ ಇವರು ಹದಿನಾರು ಅಂಕ ಆಗಬೇಕಂದ್ರೆ ಉಳಿದ ಎಲ್ಲ ಪಂದ್ಯಗಳನ್ನು ಇವರು ಗೆಲ್ತಾ ಬರಬೇಕು. ಅಂದರೆ ಬೆಂಗಾಲ್ ತಂಡ ಇಲ್ಲಿ ಗೆದ್ದು ಕೂಡ ಹದಿನಾಲ್ಕು ಆಗೋದ್ರಿಂದ ಇವರು ಬರುವ ಸಾಧ್ಯತೆ ತೀರಾ ಕಡಿಮೆ. ಬಟ್ ಇದು ಏನಪ್ಪ ಅಂದರೆ ಪಾಯಿಂಟ್ಸ್ ಟೇಬಲ್ ಆಗಿದೆ. ಬಟ್ ನಮ್ಮ ಬುಲ್ಸ್ ತಂಡಕ್ಕಂತೂ ಇದು ನಿನ್ನೆ ಒಂಥರ ಬೇಜಾರಾಯಿತು. ಕ್ಯೂ ಬಿದ್ದಿದ್ದು ಹೋಗಿ ಈಗ ಈ ತೆಲುಗು ಟೈಟನ್ಸ್ ತಂಡಕ್ಕೆ ಕ್ಯೂ ಬಿದ್ದಿದೆ. ಇದು ಏನಪ್ಪ ಅಂದರೆ ಬುಲ್ಸ್ನ ಬದಲಾದ ಹೊಸ ಅಂಕಪಟ್ಟಿಯಾಗಿದೆ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ. ಇದೇ ತರಹದ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.